ಸರ್, ಕೊನೆಯದಾಗಿ ಒಂದು ಪ್ರಶ್ನೆ. ನೀವೊಬ್ಬರು ಯೂಟ್ಯೂಬರು, ಎಲ್ಲ ಜನಗಳಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, Mallu Jamkandi ತಿಂಗಳಿಗೆ ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ಕಿಂದ ಎಷ್ಟು ದುಡಿತಿದ್ದಾರೆ?
ಅದೇ ರೀ ಹೇಳಿದ್ನಲ್ರಿ, ಹೇಳೋರು ಅಟ್ ಬರ್ತೈತಿ ಇಟ್ಟು ಬರ್ತೈತಿ ಹೇಳ್ತಿರ್ತಾರೆ. ನಾವಾಗಿ ನಾವೇ ಈಗ ನಾ ಈ ಅಂಗಡಿ ಮಾಲಕ್ ಅದನ್ನ ಅಂತಂದು ಬಳಕ ನಾನೇ ಕೈ ಮಾಡಿ ತೋರಿಸ್ಬೇಕು. ಈ ಮಟಲ್ ಇಟ್ಟದ್ದು ಈ ಮಟಲ್ ಇಟ್ಟಕ್ಕೆ ಹೋಗೈತಿ, ಈ ಮಟಲ್ ಇಷ್ಟ ದುಡಿತೈತಿ ಅಂತ ನಾ ಹೇಳ್ಬೇಕು. ನಾ ಯಾವಾಗ ಹೇಳ್ತೀವಿ ಅವಾಗ ಅಟ್ಟ ನಂಬ್ಬೇಕು ರೀ. ಹೇಳೋ ದುನಿಯಾದ ಹೇಳ್ತಿರ್ತಾನೆ, ಅದು ಇದೇ ವಿಷಯ ಅಂತಲ್ಲ, ಬೇರೆ ಬಿಸ್ನೆಸ್ಸು ಆಗಿರ್ತಾವ. ಸೊ ಏನಾಗ್ತೈತಿ, ಈಗ ಅರ್ನಿಂಗ್ ಕೇಳ್ದಂಗೆ ಖರ್ಚು ಕೇಳ್ರಂದ್ರೆ ಖರ್ಚು ಹೇಳ್ಬೋದು. ನಾ ಖರ್ಚು ಕೇಳಂದ್ರೆ ಕಂಗಾಲಾಗಿ ಬಿಡ್ತಾರೆ ಎಲ್ಲರೂ, ಕರೆಕ್ಟ್ರಾ? ಈಗ ಎಲ್ಲರಿಗೂ ಏನು ಕ್ಯೂರಿಯಾಸಿಟಿ ಇರ್ತೈತಿ, ಒಂದಿಷ್ಟು ಅರ್ನಿಂಗ್ ಬರ್ತೈತಿ, ಒಲ್ಲ ಅವ್ನು ಇಷ್ಟು ಬರ್ತೈತಿ ಅಂದ್ರೆ ಲೆಕ್ಕ ಹಾಕ್ತಾನೆ ನಾವು ತಿಂಗಳಿಗೆ ಇಷ್ಟು ವರ್ಷಕ್ಕಿಟ್ಟು. ಒಂದು ದಿನದ ನಮ್ಮದು ಖರ್ಚು ಎಟ್ಟಿರ್ತೈತಿ, ನಾವೆಲ್ಲರೂ ಒಂದು ಕಡೆ ಹೊಂಟಿವಿ ಅಂದ್ರೆ ನಮ್ದು ಅದು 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 ಸಡಗರ ಹೆಂಗಿರ್ತೈತಿ ಯಾರಿಗೂ ಗೊತ್ತಿಲ್ಲ. ನಮ್ದು ಏನೋ ತಿನ್ನಾಕ ಉಣ್ಣಾಕ ಕಡಿಮೆ ಮಾಡಬಾರ್ದು, ಮಾಡತ್ತೀವಿ ಅದರಿಂದ ಬರತೈತಿ. ತಿನ್ನಾಕ ಉಣ್ಣಾಕ ಯಾವ ಶಾನ್ಯತನ ಮಾಡಂಗಿಲ್ಲ, ಅವ್ನು ತಿನ್ನಾಕ ಅಣ್ಣ ಹೆಚ್ಚು ಸಿಗ್ತೈತಿ ಅನ್ನೋದು ನಂದೊಂದು. ಸೊ ಹಾಗಾಗಿ ನಾವು ಅದ್ರ ಬಗ್ಗೆ ಎಲ್ಲಿ ಯೋಚನೆ ಮಾಡಂಗಿಲ್ಲ. ಸೊ ಮುಂದೆ ನುಕ್ಕೋತ ಹೊಂಟೀವಿ ರೀ. ಅರ್ನಿಂಗ್ ಏನೇ ಬರಲಿ ಇನ್ನೊಂದು ಪ್ರಯತ್ನಕ್ಕೆ ನಾವು ಹಾಕಿ ಇರ್ತೀವಿ ರೀ. ಅದ್ರಾಗ ಏನೋ ಮಾಡ್ಕೊಂಡು ಇಟ್ರಾಗ ಸೆಟಲ್ ಆಗೋ ಮಂದಿ ನಾವಲ್ಲ. ಅಟ್ರಾಗ ಆದಂದ್ರೆ ಅವ ಮತ್ತೆ ಅದೇನು ಅದಂಗೆ ಆತ್ ಮತ್ತೆ. ಸೊ ಮತ್ತೆ ಎಟ್ಟು ಬರ್ತೈತೆ ಅಂತ ನಾವು ಮಾಡ್ಕೊಂಡಿಲ್ಲ ರೀ ಅದನ್ನು. ಯೂಟ್ಯೂಬಿಂದ ತಡಿ ಮಾಡೋಣ, ಭಾಳ ಮಂದಿ ಹಂಗೆ ಇರ್ತೈತೆ ರೀ. ಇವ್ಗೆ ಇಟ್ಟು ಬರತ್ತೆ ಸುಮ್ಮನೆ ಅದೇನಾಗ್ಬಿಡ್ತೈತೆ ರೀ. ಈಗ ನಾವು ಹೇಳಿ ಅನ್ಕೋರಿ, ಇಟ್ಟು ಬರ್ತೈತೆ ಅವ್ಗೆ, ನಾಳೆ ಅವ್ನು ಯೂಟ್ಯೂಬ್ ತೆಗಿತಾನೆ, ಕಷ್ಟಪಡ್ತಾನೆ, ಒಬ್ಬ ಕ್ಯಾಮ್ರಾಮನ್ ಕರಿತಾನೆ, ಒಬ್ಬ ಎಡಿಟರ್ ಕರಿತಾನೆ, ಅವ್ನು ರೊಕ್ಕ ಕೊಡ್ತಾನೆ, ರೊಕ್ಕ ಇರ್ಲಿಕ್ಕೆ ಲೋನ್ ಮಾಡ್ತಾನೆ, ಲೋನ್ ಇರ್ಲಿಕ್ಕೆ ದೋಸ್ತರ ಕಡೆ ಇಸ್ಕೊಂತಾನೆ, ಕೈಯಂದು ಉದ್ಯೋಗ ಬಿಡ್ತಾನವ. ಒಂದೇ ಒಂದು ಮಾತು ಹೇಳ್ಬೇಕಂದ್ರೆ ನಾವು ಮಾಡೋ ಉದ್ಯೋಗದಾಗ ದುನಿಯಾ ಲಾಭ ಇರ್ತೈತೆ ರೀ. ಚಂದಂಗಿ ಭಕ್ತಿಯಿಂದ ಪ್ರೀತಿಯಿಂದ ಮಾಡ್ಬೇಕಟ್ಟ. ಈ ಉದ್ಯೋಗ ಅಲ್ಲ ಈ ಉದ್ಯೋಗ, ನನಗೆ ಇಲ್ಲಿ ಕುಂತಿನ ನಾನು ನಿಮ್ಗೆ ಚಂದ ಅನಿಸ್ತೈತಿ. ಈಗ ಅಲ್ಲಿ ನೋಡ್ತಿರ್ತಾನೆ ಅವ್ನು ನಮ್ಮಿಬ್ಬರದು ಚಂದ ಅನಿಸ್ತಿರ್ತೈತಿ, ಅವ್ನಿಗೆ ಇನ್ನೊಬ್ಬನ ಚಂದ ಅನಿಸ್ತಿರ್ತೈತಿ. ಎಲ್ಲರೂ ಒಂದ್ಕ ಬೆನ್ನ ಐತ್ರ ಅಂದ್ರೆ ಉಳ್ಕಿದಾಗಂಗಿಲ್ಲ. ಈಗ ಬರೀ ಹೆಂಗೆ ಬಿಡ್ತೈತಿ, ಈಗ ಬರೀ ಎಲ್ಲ ಅಡುಗೆ ಮಾಡೋರು ಎಲ್ಲರೂ ಅದ್ರ ತಿನ್ನೋರು ಮತ್ತೆ. ಸೊ ಹಂಗಾದಂಗೆ ರೀ. ಒಂದು ಏನು ರೀ, ತಿನ್ನಾಕ ಉಣ್ಣಾಕ ನಮಗೇನು ಕಡಿಮೆ ಇಲ್ಲ. ಹೊಸದೇನ್ರಿ ನಾಳೆ ಒಂದು ಪ್ರಯತ್ನ ಮಾಡ್ತೇನೆ ನಿಮ್ಮ ಸಲುವಾಗಿ, ಒಂದು ಏನೋ ಒಂದು ಕಂಟೆಂಟ್ ಕೊಡ್ತೇನೆ ಅಂದ್ರೆ ಅದಕ್ಕೇನು ಕೊಂದು ಕೊರತೆ ಇಲ್ಲ. ನಮ್ಮ ಜೋಡಿ ಇದ್ದವ್ರಿಗೆ ನಮ್ಮ ಟೀಮ್ ಹುಡುಗರಿಗೆ ಏನು ಕೊಂದು ಕೊರತೆ ಬರದೆ ಏನೋ ನೋಡ್ಕೊಳಕ್ಕೆ ತಿನ್ನಾಕ ಉಣ್ಣಾಕ ಮಾಡೋಕ್ಕೆಲ್ಲ ಚಲೋ ಐತ್ರಿ. ಸೊ ನಡ್ದೈತ್ರಿ ಇಷ್ಟಂತ ಹೇಳ್ಬೋದು.
ನೆಕ್ಸ್ಟ್ ನಿಮ್ಮದೇ ಸಿನಿಮಾ ಪ್ರೊಡಕ್ಷನ್ ಏನಾದ್ರು ಓಪನ್ ಮಾಡ್ತೀರಾ? ಅದೇ ನಿಮ್ಮ.
ನಾವು ಇಲ್ರಿ, ನಾವು ಅಷ್ಟು ಗುಮ್ಮಿಗೆ ಹೋಗಂಗಿಲ್ಲ ರೀ. ನನ್ನಾಕಿ ಅದು ಹೆಂಗೆ ಹೋಗೈತೆ ಅಂದ್ರೆ 5 ಹಾಕುನು 10 ಹಾಕುನು 15 ಹಾಕುನು ಹಿಂಗೆ ಹೋಗೈತೆ ಅದು. ಫಸ್ಟಿಗೆ ಇಟ್ಟು ಹಾಕೋದಾರ ಅದಕ್ಕೂ ಹೋಗಿರ್ಲಿಲ್ಲ ನಾವು. ಹಾಂ, ಹಂಗೆ ಹೋಗೈತಿ. ನಾವು ಆಟ ಗುದ್ಮುರ್ಗೆ ಹೋಗಂಗಿಲ್ಲ. ಈಗ ಹೆಂಗೆ ನೋಡ್ರಿ, ಈಗ ವಿದ್ಯಾಗಣೇಶ್ ಸಿಕ್ತು ನಮ್ಮ ಉಮೇಶ್ ಸರ್ ನಮಗೊಂದು ಕರೆದು ಹಿಂಗೆ ಒಂದು ಅವಕಾಶ ಕೊಟ್ಟರು, ಪ್ರೊಡ್ಯೂಸರ್ ಚೇತನ್ ಸರ್ ಒಂದು ಕರೆದು ಒಂದು ಅವಕಾಶ ಕೊಟ್ಟರು. ಹಿಂಗೆ ಕೊಟ್ರು ಅಂತ ಹೇಳಿರಿ ಮಾಡ್ಕೊಂತ ಹೋಗ್ಬಿಡೋದು ಅಷ್ಟೇ. ಹಂಗೇನೋ ಮುಂದೆ ಏನರ ಹಂಗೇನೋ ಬತ್ತಂದ್ರೆ ಮಾಡಕ್ಕೆ ಚಲೋ ರೀ. ಆಮೇಲೆ.